ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ತುಂಬಾ ಸಿಂಪಲ್ಲಾಗಿ stuffed ಇಡ್ಲಿ ಹೆಂಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಆಲೂ stuffed ಇಡ್ಲಿ ಇದು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹಾಗೆ ಎಲ್ಲಾದರೂ ಟ್ರಿಪ್ ಹೋದಾಗ ಈ ಇಡ್ಲಿ ರೆಸಿಪಿ ಭಾಳ ಹೆಲ್ಪ್ ಆಗುತ್ತೆ. ಇದನ್ನು ಮಾಡೋದಂತೂ ತುಂಬಾ ಸುಲಭ. ಗ್ಯಾಸ್ ಮೇಲೆ ನಾನಿಲ್ಲಿ ಒಂದು ಕಡಾಯಿ ಕಾಯಕ್ಕಿಟ್ಟಿದ್ದೆ. ಕಡಾಯಿ ಕಾದಾದಮೇಲೆ ಒಂದೂವರೆ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಜಾಸ್ತಿ ಹಾಕ್ಕೊಳ್ಬೇಡಿ. ಎಣ್ಣೆ ಕಾದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಸಿಡ್ದಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಮಾಮೂಲಿಯಾಗಿ ನಾವು ಆಲೂ ಪಲ್ಯ ಹೇಗೆ ಮಾಡ್ತೀವಿ ಅದೇ ರೀತಿ ಒಳಗೆ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ, ಅದನ್ನು ಬಿಟ್ಟರೆ ಏನೂ ಇಲ್ಲ. ಈ ಒಗ್ಗರಣೆಗೆ ಹಾಕಿರ್ತಕ್ಕಂಥ ಒಂದು ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಕೆಂಪಾದಮೇಲೆ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ನೋಡಿ ಹಾಕ್ಕೊಳ್ರಿ, ಸಣ್ಣದಾಗಿ ಹೆಚ್ಚಿರಬೇಕು. ಹಾಗೆ ಒಂದು ಈರುಳ್ಳಿನ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಈಗ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ನಾವು ಹುರ್ಕೋಬೇಕಾಗತ್ತೆ. ಇವಾಗ ಇದಕ್ಕೆ ಒಂದು ಎರಡು ಮೂರು ಕಡ್ಡಿ ಆಗುವಷ್ಟು ಕರಿಬೇವಿನ ಸ ಎಲೆ ಸೋಸ್ ಸೇರಿಸ್ಕೊಳ್ತಿದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡೋಣ. ಆ ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗಬೇಕು. ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು, ಅಂದರೆ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನಾವು ನಾರ್ಮಲ್ಲಾಗಿ ಆಲೂ ಪಲ್ಯ ಮಾಡಬೇಕಾದ್ರೆ ಈರುಳ್ಳಿನ ಹಾಗೆ ಹಸಿಮೆಣಸಿನ್ಕಾಯಿನ ಸ್ಲೈಸ್ ಸ್ಲೈಸ್ ಉದ್ದಿಗೆ ಕಟ್ ಮಾಡ್ಕೊಂಡಿರ್ತೀವಿ. ಬಟ್ ಇಲ್ಲಿ ಆದರೆ ಆ ರೀತಿ ಕಟ್ ಮಾಡ್ಕೊಳ್ಳೋದು ಬೇಡ, ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಫ್ರೈ ಆಗ್ಯದ. ಫ್ರೈ ಆದಮೇಲೆ ನಾನಿಲ್ಲೊಂದು ಮೂರು ಆಲೂಗಡ್ಡಿನ ಕುದಿಸ್ಬಿಟ್ಟು ಈ ರೀತಿ ಮ್ಯಾಶ್ ಮಾಡಿಟ್ಕೊಂಡಿದ್ದೆ. ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಮ್ಯಾಶ್ ಮಾಡಿರಬೇಕು, ಹೋಳು ಹೋಳಾಗಿರಬಾರ್ದು. ಈ ರೀತಿ ಮ್ಯಾಶ್ ಮಾಡಿಕೊಂಡು ನಾನಿಲ್ಲಿ ಇದನ್ನು ಒಗ್ಗರಣೆಗೆ ಸೇರಿಸ್ಕೊಳಕತ್ತೀನಿ. ಇದಕ್ಕೆ ಟೊಮೆಟೊ ಹಾಕೋ ಅವಶ್ಯಕತೆ ಇಲ್ಲ, ಹಾಕಿದರೆ ನೀರು ನೀರು ಅನ್ನಿಸ್ಬಿಡುತ್ತೆ, ಹಾಗಾಗಿ ಹಾಕ್ಕೊಳ್ಳೋದೇನು ಬೇಡ. ಲಾಸ್ಟಿಗೆ ನಾವು ನಿಂಬೆ ರಸ ಹಾಕ್ಕೊಂಡ್ರೆ ಸಾಕು. ಈಗ ಇದನ್ನು ಈ ಫ್ರಾ ಒಂದು ಈರುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿ ಒಗ್ಗರಣೆ ಜೊತೆಗೆ ನೀಟಾಗಿ ಕಲಿಸ್ಕೊಳ್ಳೋಣ. ಇಲ್ಲೊಂದು ಸ್ವಲ್ಪ ಕ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡಿಕೊಂಡು ಇವಾಗ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ನಾವು ಈ ಒಂದು ಪಲ್ಯನ, ಆಲೂ ಪಲ್ಯನ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು. ಇನ್ನೇನು ಇದಕ್ಕೆ ನಾವು ಮತ್ತೆ ಬೇರೆ ಏನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಸ್ಟಫಿಂಗ್ ಆಗಿರೋದ್ರಿಂದ ಆದಷ್ಟು ಈ ರೀತಿ ಮ್ಯಾಶ್ ಆಗಿರಬೇಕು, ಆ ಹಿಟ್ಟು ರೀತಿ ಒಳಗಿದ್ದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಇದಕ್ಕೆ ನೀವು ಒಂದು ಅಥವಾ ಅರ್ಧ ಹೋಳು ಅಥವಾ ಇದ್ರಕ್ಕಿಂತ ಕಡಿಮೆ ನೋಡಿಕೊಂಡು ರ ನಿಂಬೆ ರಸನ ಸೇರಿಸ್ಕೊಳ್ಳಿ. ಜಾಸ್ತಿ ಆಗಿಬಿಟ್ರೆ ಹುಳಿ ಅನ್ನಿಸ್ಬಿಡುತ್ತೆ, ಹಾಗಾಗಿ ನೋಡಿಕೊಂಡು ನೀವು ಸೇರಿಸ್ಕೋಬೇಕಾಗತ್ತೆ. ಇಲ್ಲಿ ನನಗೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಒಂದು ಅರ್ಧ ಹೋಳು ಹಾಕ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು, ನಮಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ stuffed ಇಡ್ಲಿ ಮಾಡಲಿಕ್ಕೆ ಆಲೂ ಫ್ರೈ ಕರೆಕ್ಟಾಗಿ ಆಲೂ ಪಲ್ಯ ರೆಡಿ ಆಗದ. ಇಷ್ಟಾದರೆ ಮತ್ತಿನ್ನೇನು ಇದಕ್ಕೆ ಹಾಕೋ ಅವಶ್ಯಕತೆ ಇಲ್ಲ. ಆದರೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕಾಗತ್ತೆ. ನೋಡಿ, ಈ ರೀತಿ ನಮಗೆ ಪಲ್ಯ ರೆಡಿಯಾಗಿರಬೇಕು ಅಂದರೆ ಮಾತ್ರ ಸ್ಟಫ್ಡಿಗೆ ಸ್ಟಫಿಂಗಿಗೆ ಕರೆಕ್ಟ್ ಆಗದ. ಇದನ್ನು ನಾವು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ನಾನಿಲ್ಲಿ ಒಂದು ಸ್ವಲ್ಪ stuffed ಇಡ್ಲಿ ಆದ್ರೂ ಒಂದು ಸ್ವಲ್ಪ ನಮಗೆ ಚಟ್ನಿ ಬೇಕು ಅಲ್ಲ, ಹಾಗಾಗಿ ಒಂದು ಚಟ್ನಿ ಮಾಡ್ಕೊಳ್ತಿದ್ದೀನಿ. ಒಂದು ಅರ್ಧ ಅರ್ಧ ಬಟ್ಲು ನಾನಿಲ್ಲಿ ಕೊಬ್ಬರಿ ತೊಗೊಂಡಿದ್ದೆ. ಹಾಗೆ ಒಂದಿಷ್ಟು ರುಚಿಗೆ ತಕ್ಕಷ್ಟು ಹಸಿಮೆಣಸಿನಕಾಯಿ, ಹಾಗೆ ಒಂದು ಎರಡು ಇಂಚಾಗುವಷ್ಟು ಹಸಿ ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದೇ ಹಾಕೊ ತೆಗೆದೇ ಹಾಕೊಳ್ತಿದ್ದೀನಿ. ಹಾಗೆ ನಾರ್ಮಲಾಗಿ ಮಾಡೋ ರೀತಿ ಒಳಗೆ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿನಿ. ಇವಾಗ ಇದು ನೀರು ನೀರು ಅನ್ನಿಸ್ಬಾರ್ದು ಅನ್ನೋದಕ್ಕೋಸ್ಕರ ಒಂದು ಕಾಲು ಕಪ್ ಆಗುವಷ್ಟು ಪುಟಾಣಿ ಹಾಕ್ಕೊಳ್ತಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಚಟ್ನಿ ಬೇಗ ಹಾಳಾಗ್ಬಿಡುತ್ತೆ, ಹಾಗಾಗಿ ಹಾಳಾಗಬಾರ್ದು ಅನ್ನೋದಕ್ಕೋಸ್ಕರ ಒಂದು ಇಂಚು ಅಥವಾ ಒಂದೂವರೆ ಇಂಚು ಆಗುವಷ್ಟು ನಾನಿಲ್ಲಿ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. ಇದು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಈ ರೀತಿ ಒಳಗೆ ಚಟ್ನಿ ರೆಡಿಯಾಗಿತ್ತು. ಈ ಚಟ್ನಿಗೆ ನಾನಿಲ್ಲಿ ಒಂದು ಸಿಂಪಲ್ಲಾಗಿ ನಾರ್ಮಲಾಗಿ ಒಗ್ಗರಣೆ ಹಾಕ್ಕೊಂಡಿದ್ದೆ. ಇಷ್ಟಾದರೆ ಸಾಕು. ನಿಮಗೆ ಯಾವ ರೀತಿ ಬೇಕು ಈ stuffed ಇಡ್ಲಿಗೆ ನೀರು ಚಟ್ನಿ ಆದರೂ ಹೊಂದ್ಕೊಳ್ಳುತ್ತಾ, ಹಂಗೆ ಗಟ್ಟಿ ಚಟ್ನಿ ಆದ್ರೂ ಹೊಂದ್ಕೊಳ್ಳುತ್ತಾ, ಬಟ್ ನಿಮಗೆ ಯಾವ ಟೇಸ್ಟ್ ಅನಿಸುತ್ತೋ ಅದನ್ನು ಮಾಡ್ಕೊಳ್ರಿ. ಈಗ ಈ ಚಟ್ನಿ ರೆಡಿಯಾಗಿದೆ. ಇದನ್ನೊಂದು ಸೈಡ್ ಎತ್ತಿಟ್ಬಿಟ್ಟು ಈಗ ಇಡ್ಲಿ ಮಾಡೋಣ. ನಾರ್ಮಲಾಗಿ ಇಡ್ಲಿ ಹಿಟ್ಟಿನ ಹಿಂಗೆ ಮಾಡಬೇಕು stuffed ಇಡ್ಲಿಗೆ ಅಂತೇನಿಲ್ಲ. ನಾರ್ಮಲಾಗಿ ನೀವು ಯಾವುದೇ ರೀತಿ ಒಳಗೆ ಅಕ್ಕಿ ಅದು ಅಕ್ಕಿನ ಬಳಸ್ಕೊಂಡು ಕೂಡ ಇಡ್ಲಿ ಹಿಟ್ಟು ರೆಡಿ ಮಾಡ್ಕೊಳ್ರಿ, ಇಲ್ಲ ರವೆಯಿಂದ ಕೂಡ ನೀವು ಇಡ್ಲಿ ಹಿಟ್ಟು ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ನೈಟೇ ರವೆಯಿಂದ ರವೆ ಹಾಗೆ ಉದ್ದಿನಬೇಳೆ ಹಾಕಿಬಿಟ್ಟು ಇಡ್ಲಿ ಹಿಟ್ಟನ್ನ ರೆಡಿ ಮಾಡಿಟ್ಕೊಂಡಿದ್ದೆ. ಜಸ್ಟ್ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಸ್ಬಿಡ್ತೀನಿ. ಇದಕ್ಕೆ ಸೋಡಾ ಅವಶ್ಯಕತೆ ಇಲ್ಲ, ಹಿಟ್ಟು ಕೂಡ ಉಬ್ಬಿತ್ತು, ಸೋಡಾ ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸೋಡಾ ಹಾಕ್ದೇ ನಾನು ಇದನ್ನು ಸ್ವಲ್ಪ ಕಲಸಿಟ್ಟಿದ್ದೀನಿ. ಇವಾಗ stuffed ಮಾಡಲಿಕ್ಕೆ ನಾವೇನು ಪಲ್ಯ ರೆಡಿ ಮಾಡಿದ್ವಲ್ಲ ಆಲೂದು, ಅದನ್ನು ನಾವು ಕಟ್ಲೆಟ್ಸ್ ಮಾಡ್ಕೊಳ್ಬೇಕು. ಈ ರೀತಿ ನೋಡಿ ಸ್ವಲ್ಪ ತೊಗೊಳ್ಳಿ, ಅಂದರೆ ಪಲ್ಯನ ನಿಮ್ಗೆ ಎಷ್ಟು ಬೇಕಷ್ಟು ತೊಗೊಂಡು ಈ ರೀತಿ ರೋಲ್ ಮಾಡಿ, ಇದು stuffed ಆಗ್ಬೇಕಲ್ಲ ಇಡ್ಲಿ ಒಳಗೆ, ಹಾಗಾಗಿ ಈ ರೀತಿ ರೋಲ್ ಮಾಡಿಕೊಂಡು ಈ ರೀತಿ ತಟ್ಕೊಳ್ಳಿ. ಕಟ್ಲೆಟ್ಸ್ ಮಾಡ್ತೀವಲ್ಲ ಆ ರೀತಿ ಇಷ್ಟಾದರೆ ಸಾಕು. ಭಾಳ ದೊಡ್ಡದು ಬೇಡ, ತೀರಾ ಸಣ್ಣದು ಬೇಡ, ಈ ಸೈಜ್ ಒಳಗಾದರೆ ಸಾಕು. ಪ್ರತಿ ಹಿಟ್ ನಾವು ಇಡ್ಲಿಗೆ ಇದೇ ರೀತಿ ಒಳಗೆ ಆಲೂ ಪಲ್ಯ ತೊಗೊಂಡು ಈ ರೀತಿ ರೋಲ್ ಮಾಡಿಕೊಂಡು ಕಟ್ಲೆಟ್ ರೀತಿ ಒಳಗೆ ಮಾಡ್ಕೋಬೇಕಾಗತ್ತೆ. ಅಂದಾಗ ಮಾತ್ರ ಇಡ್ಲಿಗೆ ಪರ್ಫೆಕ್ಟಾಗಿ ಕೊಡುತ್ತೆ. ಹಾಗಂತ ನೀವು ದೊಡ್ಡದು ಮಾಡೋಕ್ಕೆ ಹೋಗಬೇಡ್ರಿ, ಯಾಕಂದರೆ ಇಡ್ಲಿ ಪ್ಲೇಟ್ ಸಣ್ಣದಿರೋದ್ರಿಂದ ಇಷ್ಟು ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ ಇಷ್ಟು ಮಾಡ್ಕೊಳ್ಳಿ. ಪ್ರತಿ ಒಂದನ್ನು ನಾವು ಈ ರೀತಿ ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಬೇಕಾದಂಥ stuffed ಇಡ್ಲಿಗೆ ಅನುಕೂಲ ಆಗುತ್ತೆ. ನೋಡಿ, ನಾನು ಕೂಡ ಇಡೀ ಪಲ್ಯನ ಈ ರೀತಿ ಕಟ್ಲೆಟ್ ರೀತಿ ಒಳಗೆ ಮಾಡಿಟ್ಕೊಳಕತ್ತೀನಿ. ಇಷ್ಟು ರೆಡಿಯಾಗಿತ್ತು. ಅಂದರೆ ಆಲೂದ್ದು ಒಂದು ಕಟ್ಲೆಟ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಒಂದು ಸರಿ ಮಾಡಿಟ್ಕೊಂಡ್ಬಿಟ್ರೆ ನಿಮಗೂ ಅನುಕೂಲ ಆಗುತ್ತೆ. ಈ ರೀತಿ ಮಾಡಿಟ್ಕೊಳ್ರಿ. ಇದಕ್ಕಿಂತ ದೊಡ್ಡ ಸೈಜ್ ಮಾಡೋ ಅವಶ್ಯಕತೆ ಇಲ್ಲ, ಇಲ್ಲಾಂದರೆ ಇಡ್ಲಿ ನಮಗೆ ಕರೆಕ್ಟಾಗಿ ಬರೋಂಗಿಲ್ಲ, ಹಿಟ್ಟು ಜಾಸ್ತಿ ಹಿಡಿಯುತ್ತೆ. ಈಗ ಒಂದು ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಚಿ ಇಟ್ಕೊಂಡಿದ್ದೆ ನಾನು. ಇಲ್ಲಿ ಮೇನಾಗಿ ಈ ರೀತಿ ಹಿಟ್ಟು ಹಾಕ್ಕೊಳ್ಳೋದು ಸ್ವಲ್ಪ ನೋಡ್ಕೊಂಡು ಹಾಕೋರಿ. ಜಾಸ್ತಿ ಆದ್ರೂ ತುಂಬಿ ಬಿಡುತ್ತೆ, ಕಡಿಮೆ ಆದ್ರೂ ನಮ್ಗೆ ಹೊರಗಡೆಯಿಂದ ಈ ಆಲೂ ಸ್ಟಫಿಂಗ್ ಕಾಣಿಸುತ್ತೆ. ಹಾಗಾಗಿ ಅದು ಕಾಣಿಸ್ಬಾರ್ದಂದ್ರೆ ಇಷ್ಟಿಷ್ಟ ಹಾಕ್ಕೊಂಡು ಇದನ್ನು ಸ್ವಲ್ಪ ನಾವು ಶೇಕ್ ಮಾಡಬೇಕಾಗತ್ತೆ. ಈ ರೀತಿ ನೋಡಿ, ಈ ರೀತಿ ಶೇಕ್ ಮಾಡಿದಾಗ ಏನಾಗುತ್ತೆ, ಅದು ಇಡ್ಲಿ ಹಿಟ್ಟು ಸ್ಪ್ರೆಡ್ ಆಗುತ್ತೆ. ಇವಾಗ ಸ್ಪ್ರೆಡ್ ಆಗೋದಲ್ಲ, ಇಷ್ಟಾದರೆ ಸಾಕು. ಇದಕ್ಕಿಂತ ಜಾಸ್ತಿನೂ ಹಾಕ್ಕೊಳಕ್ಕೆ ಹೋಗಬಾರ್ದು, ಯಾಕಂದ್ರೆ ಈ ಒಂದು ಕಟ್ಲೆಟ್ಸ್ ಹಿಡಿಬೇಕು. ಹಾಗಾಗಿ ನೋಡಿ, ಈ ರೀತಿ ಒಂದೊಂದೇ ಕಟ್ಲೆಟ್ನ ನೀವು ಆಲೂ ಕಟ್ಲೆಟ್ನ ಈ ರೀತಿ ಇಟ್ಕೊಳ್ಳಿ. ಜಾಸ್ತಿ ಪ್ರೆಸ್ ಪ್ರೆಸ್ ಮಾಡೋಕೆ ಹೋಗಬೇಡ್ರಿ, ಸ್ವಲ್ಪ ಜಸ್ಟ್ ನೀವು ಮುಟ್ಟಿದರೆ ಸಾಕು, ಅದು ಒಳಗಡೆ ಹೋಗಿ ನೋಡಿ ಈ ರೀತಿ ಮಾಡಿಕೊಂಡು ಇದ್ರಕ್ಕೂ ಸಣ್ಣದಾದರೂ ಪರವಾಗಿಲ್ಲ, ಆದರೆ ದೊಡ್ಡದಾಗೋದು ಬೇಡ, ಯಾಕಂದರೆ ಪ್ಲೇಟ್ಸ್ ಹಿಡಿಯ ಹಿಡಿಯೋಂಗಿಲ್ಲ. ಈಗ ಇದನ್ನ ಇಟ್ಕೊಂಡಾದ್ಮೇಲೆ ಇದ್ರ ಮೇಲ್ಗಡೆ ನೀವು ಮತ್ತೊಂದು ಸರಿ ನಾವು ಇಡ್ಲಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈ ರೀತಿ ಹಾಕ್ಕೊಳ್ಳೋಣ. ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ನೋಡ್ಕೊಂಡು ಹಾಕ್ಕೊಳ್ಳಿ. ಫಸ್ಟ್ ಒಂದು ಪ್ಲೇಟ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ನಾಜೂಕಾಗಿ ಹಾಕ್ಕೋಬೇಕು ಅನ್ನೋದೊಂದು ಬಿಟ್ಟರೆ ಮತ್ತೇನೂ ಇಲ್ಲ. ಆದರೆ ಮಕ್ಕಳು ಇಷ್ಟಪಡೋ ರೀತಿ ಒಳಗೆ ನಾವು ಮಾಡ್ಕೊಡೋದು ಮೇನ್ ಇಂಟೆನ್ಷನ್ ಇರುತ್ತಲ್ಲ, ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ಹಾಗೆ ನಮಗೂ ಕೂಡ ಟ್ರಿಪ್ಪು ಈ ರೀತಿ ಎಲ್ಲಾದರೂ ಹೋದಾಗ ಈ ರೀತಿ ಇಡ್ಲಿ ಮಾಡಿಬಿಟ್ರೆ ಚಟ್ನಿ ಸಾಂಬಾರು ಅವಶ್ಯಕತೆನೇ ಇರಲ್ಲ. ಈ ರೀತಿ ನೀವು ಸ್ಪ್ರೆಡ್ ಮಾಡಿಕೊಂಡು ಆ ಕಟ್ಲೆಟ್, ಆಲೂ ಕಟ್ಲೆಟ್ ಮುಚ್ಚೋ ರೀತಿ ಒಳಗೆ ಜಸ್ಟ್ ನೀವು ಸ್ಪೂನಿನ ಹೆಲ್ಪಿಂದ ಈ ರೀತಿ ಮಾಡ್ಕೊಂಬಿಟ್ರೆ ಸಾಕು. ತನ್ನಿಂದ ತಾನೇ ಆಮೇಲೆ ನಾವು ಹಬೆ ಒಳಗೆ ಬೇಯಿಸ್ಕೊಳಕ್ಕೆ ಇಟ್ವಿ ಅಂತಂದರೆ ಉಬ್ಬಿಕೊಂಡು ಬರುತ್ತೆ, ನೀಟಾಗಿ ಕವರ್ ಆಗುತ್ತೆ. ಆದರೆ ಒಂದು ಸ್ವಲ್ಪ ನಮಗೆ ಕಟ್ಲೆಟ್ಸ್ ಕಾಣದೇ ಇರೋ ರೀತಿ ಒಳಗೆ ಕವರ್ ಮಾಡ್ಕೊಂಬಿಟ್ರೆ ಸಾಕಾಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾನು ಆಗಲೇ ಹೇಳ್ದಂಗೆ ಸಾಂಬಾರು ಚಟ್ನಿ ಅವಶ್ಯಕತೆ ಇರಲ್ಲ. ಎಲ್ಲಾದರೂ ಹೋದಾಗ ಜಸ್ಟ್ ಈ ಒಂದು ಇಡ್ಲಿ ಇದ್ದರೆ ಸಾಕು, ಮತ್ತು ನಮಗೆ ಸೈಡ್ ಡಿಶಾಗಿ ಯಾವುದು ಬೇಕಾಗಿರಲ್ಲ. ನಿಮಗೆ ಸ್ಪೂನಲ್ಲೇ ಕಷ್ಟ ಅನಿಸಿದರೆ ಈ ರೀತಿ ಕೈಲೇ ಕೂಡ ಮಾಡ್ಕೊಳ್ಬೋದು. ಸ್ವಲ್ಪ ಇಡ್ಲಿ ಹಿಟ್ಟು ಗಟ್ಟಿಯಾಗಿದ್ದರೆ ಉತ್ತಮ. ಈಗ ನೋಡಿ ಮತ್ತೊಂದು ಹಾಕಿ ತೋರಿಸ್ತಿದ್ದೀನಿ. ಕೆಳಗಡೆ ಹಾಕ್ಕೋಬೇಕಾದ್ರೆ ಸ್ವಲ್ಪ ಹಿಟ್ಟನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಜಾಸ್ತಿ ಆಗಿಬಿಟ್ರೆ ಉಬ್ಬಿ ಬಂದುಬಿಡುತ್ತೆ ಇಡ್ಲಿ. ಹಾಗಾಗಿ ಈ ರೀತಿ ಮತ್ತೆ ಕಟ್ಲೆಟ್ಸ್ನ ಇಟ್ಕೊಂಡು ಮೇಲ್ಗಡೆಯಿಂದ ಮತ್ತೆ ನಾನು ಹೇಳ್ದಾಗಲೇ ನೀವು ಹಿಟ್ಟು ಹಾಕ್ಕೊಳ್ಳಿ. ಬೆನೆಯಲ್ಲ ಅನ್ನೋ ಪ್ರಶ್ನೆ ಇಲ್ಲ, ನೀಟಾಗಿ ಬೆಂದ್ಕೊಳ್ಳುತ್ತಾ. ಮೀಡಿಯಮ್ ಫ್ಲೇಮ್ ಒಳಗೆ ನಾವು ಬೇಯಿಸ್ಬಿಟ್ರೆ ಬೆಂದ್ಕೊಳ್ಳಿ. ಈ ರೀತಿ ನೀವು ಮಾಡಿಕೊಂಡ್ರೆ ನೀಟಾಗಿ ಫಸ್ಟ್ ಒಂದು ನಿಮಗೆ ಇದು ಅನ್ನಿಸ್ಬೋದು, ಬಟ್ ಸೆಕೆಂಡ್ ಹಾಕಬೇಕಾದ್ರೆ ನಿಮಗೇನು ತ್ರಾಸು ಅನಿಸಲ್ಲ. ಈ ರೀತಿ ಹಾಕ್ಕೊಂಡು ನಾನು ಆಲ್ರೆಡಿ ಗ್ಯಾಸ್ ಮೇಲೆ ಈ ಇಡ್ಲಿ ಪಾತ್ರೆ ಬೇ ನೀರು ಹಾಕಿ ಬೇಯಿಸೋಕೆ ಇಟ್ಟಿದ್ದೆ, ನೀರು ಕೂಡ ಕಾದಿತ್ತು. ಈ ರೀತಿ ನಾವು ಹೊಂದಿಸ್ಕೊಂಡು ನಾರ್ಮಲಾಗಿ ಇಡ್ಲಿ ಯಾವ ರೀತಿ ಬೇಯಿಸ್ತೀವಿ ಅದೇ ರೀತಿ ಒಳಗೆ ಬೇಯಿಸ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿರ್ತಕ್ಕಂಥ ಕಟ್ಲೆಟ್ಸ್ ರೆಡಿಯಾಗಿರುತ್ತೆ, ಸ್ಟಫ್ಡ್ ಇಡ್ಲಿ ರೆಡಿಯಾಗಿರುತ್ತೆ. ನಾನು ಕೂಡ ಇಲ್ಲಿ ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಂಡಿದ್ದೆ. ನೋಡಿ ಕರೆಕ್ಟಾಗಿ ಉಬ್ಬಿದ, ಕರೆಕ್ಟಾಗಿ ಬೆಂದ್ಕೊಂಡದ, ನಿಮಗೆಲ್ಲೂ ಕಾಣಿಸ್ತಿಲ್ಲ. ನಾವು ಸ್ಟಫ್ಡ್ ಇಡ್ಲಿ ಅಂತಂದು ನಿಮಗೆಲ್ಲೂ ಕಾಣಿಸ್ತಿಲ್ಲ. ಇವಾಗ ಇದನ್ನ ನಾವು ನಿಧಾನವಾಗಿ ತೆಗೆದ್ಬಿಟ್ರೆ ಕರೆಕ್ಟಾಗಿರ್ತಕ್ಕಂಥ stuffed idli, aloo stuffed idli ರೆಡಿಯಾಗಿರುತ್ತೆ. ಒಂದು ಸ್ವಲ್ಪ ನೈಫ್ಸ್ ಹೆಲ್ಪ್ನಿಂದ ನೀವು ನೈಫ್ನ ಸಹಾಯದಿಂದ ಅಥವಾ ಸ್ಪೂನಿನಿಂದ ಈ ರೀತಿ ಎಡ್ಜನ್ನ ಬಿಡಿಸ್ಕೊಂಡ್ರೆ ಪರ್ಫೆಕ್ಟಾಗಿರುತ್ತೆ. ನೋಡಿ ಎಲ್ಲೂ ನಿಮ್ಗೆ ಆಲೂ ಸ್ಟಫಿಂಗ್ ಕಾಣಿಸ್ತಿಲ್ಲ. ನಾನು ಹೇಳಿದ ರೀತಿ ಒಳಗೆ ಹಾಕ್ಕೊಂಡ್ರೆ ನಾವು ಒಳಗಡೆ ಮಾಡಿರ್ತಕ್ಕಂಥ ಆಲೂ ಸ್ಟಫಿಂಗ್ ಎಲ್ಲೂ ಕಾಣಿಸಲ್ಲ. ನೋಡಿ ಈ ರೀತಿ ಹಿಟ್ಟು ಉಬ್ಬಿ ಬಂದಿರುತ್ತಲ್ಲ, ನಮಗೇನು ಅದು ಕಾಣಿಸಲ್ಲ. ಕಾಣಿಸಿದ್ರೂ ಪರವಾಗಿಲ್ಲ, ಏನೂ ಆಗಲ್ಲ. ನಾನಿಲ್ಲಿ ಚಟ್ನಿ ಮಾಡಿದ್ನಲ್ಲ, ಆ ಚಟ್ನಿ ಜೊತೆ ಈ ಸ್ಟಫ್ಡ್ ಇಡ್ಲಿನ ಸರ್ವ್ ಮಾಡ್ತಿದ್ದೀನಿ. ನೀವು ಬೇಕು ಅಂದರೆ ಚಟ್ನಿನ ಸ್ಕಿಪ್ ಮಾಡ್ಬೋದು ಅಥವಾ ಸಾಂಬಾರು ಕೂಡ ಮಾಡಿಕೊಂಡು ನೀವು ತಿನ್ಬೋದು. ಭಾಳ ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಮಕ್ಕಳು ಕೂಡ ಭಾಳ ಇಷ್ಟಪಟ್ಟು ತಿಂತಾರೆ. ಹಾಗೆ ಎಲ್ಲಾದರೂ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಈ ಒಂದು ಸ್ಟಫ್ಡ್ ಇಡ್ಲಿ ಭಾಳ ಅಂದರೆ ಭಾಳ ಹೆಲ್ಪ್ಫುಲ್ ಆಗಿರುತ್ತೆ. ಅಂದರೆ ಚಟ್ನಿ ಸಾಂಬಾರಿನ ಅವಶ್ಯಕತೆ ಇರೋಂಗಿಲ್ಲ. ನೋಡಿ ನಾನು ಮಾಡಿರ್ತಕ್ಕಂಥ ಸ್ಟಫ್ಡ್ ಇಡ್ಲಿನ ಒಂದು ನಿಮ್ಗೆ ತೋರಿಸ್ತಿದ್ದೀನಿ ಯಾವ ರೀತಿ ಒಳಗಡೆ ಆಲೂ ಸ್ಟಫಿಂಗ್ ಕುಂತಿರ್ತದ ಅಂತಂದು. ನೋಡಿ ಈ ರೀತಿ ಒಳಗೆ ಆಲೂ ಸ್ಟಫಿಂಗ್ ಒಳಗಡೆ ಇಡ್ಲಿಯಲ್ಲಿ ಪರ್ಫೆಕ್ಟಾಗಿ ಕುತ್ಕೊಂಡಿರುತ್ತೆ. ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದಗಳು.